ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಲೋಕ ಸಮಸ್ತ ಸುಖಿನೋ ಭವಂತು. ಶ್ರೋತೃಗಳಿಗೆ ಸ್ವಾಮಿ ದಯಾನಂದ ಸರಸ್ವತಿ ಇವರು ರಚಿಸಿರುವ ವೇದ ಭಾಷ್ಯಗಳ ಕನ್ನಡ ಭಾಷಾಂತರವನ್ನು ಆಧರಿಸಿ Yajurveda ಮಂತ್ರಗಳ ಪರಿಚಯವನ್ನು ಮಾಡಿಕೊಳ್ಳುವ ಈ ನಮ್ಮ ಕಿರು ಪ್ರಯತ್ನಕ್ಕೆ ತಮಗೆ ಆದರದ ಸ್ವಾಗತ. ನಾವೀಗ ಮೂರನೇ ಅಧ್ಯಾಯದ ಹದಿನೈದನೆಯ ಮಂತ್ರವನ್ನು ಗಮನಿಸೋಣ. ಅಯಮಿಹ ಎಂಬ ಈ ಮಂತ್ರದ ಋಷಿ ವಾಮದೇವ, ಅಗ್ನಿ ದೇವತೆ, ಭುರಿಕ್ ತ್ರಿಷ್ಟುಪ್ ಛಂದಸ್ಸು, ದೈವತ ಸ್ವರ. ಮತ್ತೆ ಆ ಅಗ್ನಿಯು ಯಾವ ರೀತಿ ಇರುತ್ತದೆ ಎಂಬುದನ್ನು ಈ ಮುಂದಿನ ಮಂತ್ರವು ತಿಳಿಸುತ್ತದೆ.
अयमिह प्रथमो धायिधातृभिर्होतायजिष्ठो अध्वरेष्विद्यः यमस्नवानो भृगवो विरुरुचुर्वनेषु चित्रं विभ्वं विशे विशे।
ಈ ಮಂತ್ರದ ಪದಶಃ ಅನ್ವಯಾರ್ಥವು ಹೀಗಿರುವುದು: ಅಯಂ ಈಶ್ವರನು ಅಥವಾ ಭೌತಿಕವಾದ ಅಗ್ನಿಯು, ಇಹ ಈ ಸೃಷ್ಟಿಯಲ್ಲಿ, ಪ್ರಥಮಃ ಯಜ್ಞ ಕರ್ಮದಲ್ಲಿ ಉಪಾಸ್ಯನಾದವನಾಗಿ ಅಥವಾ ಪ್ರಥಮವಾದ ಸಾಧನವಾಗಿ ಧಾಯಿ ಧರಿಸಲ್ಪಡುತ್ತಾನೆ ಅಥವಾ ಧರಿಸಲ್ಪಡುತ್ತದೆ. ಧಾತೃಭಿಹಿ ಧಾತೃಭಿಹಿ ಯಜ್ಞ ಕರ್ಮವನ್ನು ಧಾರಣೆ ಮಾಡುವ ವಿದ್ವಾಂಸರಿಂದ ಹೋತ ಯಜ್ಞವನ್ನು ಸ್ವೀಕರಿಸುವವನಾಗಿ ಅಥವಾ ಸ್ವೀಕರಿಸುವುದಾಗಿ, ಯುಜಿಷ್ಮಃ ಅತ್ಯಂತ ಆನಂದವನ್ನು ಹೊಂದಲು ಕಾರಣನಾದವನಾಗಿ ಶಿ ಅಥವಾ ಶಿಲ್ಪವಿದ್ಯಾ ಸಂಯೋಜನೆಗೆ ಕಾರಣವಾದುದಾಗಿ, ಅಧ್ವರೇಶು ಉಪಾಸನೆ ಹಾಗೂ ಅಗ್ನಿಹೋತ್ರ ಮೊದಲುಗೊಂಡು ಅಶ್ವಮೇಧ ಪರ್ಯಂತವಾದ ಯಾಗಗಳಲ್ಲಿ ಅಥವಾ ಶಿಲ್ಪವಿದ್ಯಾಮಯವಾದ ಯಜ್ಞಗಳಲ್ಲಿ ಈಡ್ಯ ಉಪಾಸಿಸಲು ಯೋಗ್ಯನಾದವನು ಅಥವಾ ಸೇವಿಸಲು ಯೋಗ್ಯವಾದುದು. ಯಂ ಯಾವ ಈ ಅಗ್ನಿಯನ್ನು ಅಪ್ನವಾನಃ ವಿದ್ಯಾವಂತರಾದ ಸಂತಾನಗಳನ್ನು ಉಂಟುಮಾಡುವವರಾದ ಭೃಗವಃ ಯಜ್ಞ ವಿದ್ಯೆಯನ್ನು ತಿಳಿದವರು ವಿರುರುಚುಹು ವಿಶೇಷವಾಗಿ ಪ್ರಕಾಶಪಡಿಸುತ್ತಾರೆ. ವನೇಶು ಸೇವಿಸಲು ಯೋಗ್ಯವಾದ ಅಧ್ವರಗಳಲ್ಲಿ ಚಿತ್ರಂ ಅದ್ಭುತ ಗುಣವುಳ್ಳ ವಿಭ್ವಂ ವ್ಯಾಪನ ಸ್ವಭಾವವುಳ್ಳ ಈಶ್ವರನನ್ನು ಅಥವಾ ಅಗ್ನಿಯನ್ನು ವಿಷೇ ವಿಷೇ ಪ್ರತಿಯೊಬ್ಬ ಪ್ರಜೆಗೂ ವಿದ್ವಾಂಸರು ಈಶ್ವರನನ್ನು ಹಾಗೂ ಅಗ್ನಿಯನ್ನು ಪ್ರಕಾಶಪಡಿಸಿ ತಿಳಿಸುತ್ತಾರೆ.
ಈ ಮಂತ್ರದ ಒಟ್ಟು ಭಾವಾರ್ಥವು ಹೀಗಿರುವುದು: ವಿದ್ವಾಂಸರು ಯಜ್ಞಕ್ರಿಯಾ ಸಿದ್ಧಿಗಾಗಿ ಉಪಾಸ್ಯನಾದ ಈಶ್ವರನನ್ನು ಸಾಧನವಾದ ಅಗ್ನಿಯನ್ನು ಸ್ತುತಿಸಿ ಸ್ವೀಕರಿಸಿ ಈ ಜಗತ್ತಿನಲ್ಲಿ ಪ್ರಜೆಗಳಿಗೆ ಸುಖಗಳುಂಟಾಗುವಂತೆ ಮಾಡುತ್ತಾರೆ. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.